Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಇವತ್ತು ಟೊಮೊಟೊ ಯೂಸ್ ಮಾಡಿಕೊಂಡು ಒಂದು ಟೊಮೊಟೊ ಸಾಸ್ ಮಾಡೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಮನೆಯಲ್ಲೇ ಹೇಗೆ ಮಾಡೋದು ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ. ಈಗ ಟೊಮೊಟೊ ರೇಟೂ ಕಡಿಮೆ ಇದೆ, ಎಲ್ಲರೂ ಈಗ ಮಾಡ್ಕೋಬೋದು. ನೋಡಿ, 1.5 kg ಅಷ್ಟು ಟೊಮೊಟೊ ತೊಗೊಂಡಿದ್ದೀನಿ. ತೀರಾ ಹಣ್ಣಾಗಿದೆ, ತೊಳೆದು ಇಟ್ಕೊಂಡಿದ್ದೀನಿ ಟೊಮೊಟೊನ. ಮತ್ತು ಅದಕ್ಕೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಬನ್ನಿ. 1-2 ಸ್ಪೂನ್ ಆಗೋಷ್ಟು ಉಪ್ಪು ತಗೊಳ್ಳಿ, 1-2 ಸ್ಪೂನ್ ಆಗೋಷ್ಟು ಖಾರದ ಪುಡಿ, ಮತ್ತು 1-2 ಪೀಸು ಚಕ್ಕೆ, ಒಂದು 7-8 ಲವಂಗ ತಗೊಳ್ಳಿ, ಒಂದು 100 ಗ್ರಾಮು ಸಕ್ಕರೆ ಬೇಕು, ಮತ್ತು ಒಂದು 150 ಗ್ರಾಮ್ ಬೆಲ್ಲ ಬೇಕು, 1.5 kg tomato ಇಷ್ಟಿದ್ರೆ ಸಾಕಾಗುತ್ತೆ. 1.5 kg ಟೊಮೊಟೊಗೆ ಈ ಅಳತೆಗೆ ತೊಗೊಂಡ್ರೆ ಸಾಕಾಗುತ್ತೆ. ಮತ್ತು ಈಗ ಟೊಮೊಟೊನ ಕಟ್ ಮಾಡ್ಕೋತಾ ಇದ್ದೀನಿ. ಹುಣ್ಸೆಹಣ್ಣು ಹಾಕೋತಾರೆ, ನಾನು ಇಲ್ಲಿ ಹುಣ್ಸೆಹಣ್ಣು ಹಾಕೋತಾ ಇಲ್ಲ. ನೋಡಿ, ಟೊಮೊಟೊನೆಲ್ಲ ಈ ಥರ ಕಟ್ ಮಾಡಿಕೊಂಡು ಇದರೊಳಗಡೆ ದಿಂಡಿರುತ್ತಲ್ಲ ಅದನ್ನು ತೆಕ್ಕೊಂಡು ಮತ್ತು ಬೀಜನೂ ಎಲ್ಲ ತೆಗಿತಾ ಇದ್ದೀನಿ ನಾನು. ಇದು ಕುಕ್ಕರಲ್ಲಾದರೆ ಒಂದು ವಿಸಲ್ ಬರಬೇಕು. ನೋಡಿ, ನಾನು ಬೀಜನೂ ತೆಕ್ಕೊಬಿಟ್ಟಿದ್ದೀನಿ. ಈಗ ಒಂದು ಪಾತ್ರೆ ತೊಗೊಂಡು ಅದರೊಳಗಡೆ ಹಾಕೋತಾ ಇದ್ದೀನಿ. ಇದನ್ನು ಬೇಯಿಸ್ಕೋಬೇಕಲ್ವ ಫಸ್ಟು, ಹಾಗಾಗಿ ನೋಡಿ ಟೊಮೊಟೊನೆಲ್ಲ ಅದರೊಳಗಡೆ ಸೇರಿಸ್ಕೋತಾ ಇದ್ದೀನಿ. ಮತ್ತು ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಜಾಸ್ತಿ ಎಲ್ಲ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ. ನೋಡಿ, ಈಗ ಸ್ಟವ್ ಮೇಲಿಟ್ಟು ಬೇಯಿಸ್ಕೋತಾ ಇದ್ದೀನಿ. ನೋಡಿ, ಈಗ ಟೊಮೊಟೊ ಎಲ್ಲ ಬೆಂದಿದೆ. ಇದು ಸ್ವಲ್ಪ ಬೆಂದಾದಮೇಲೆ ತಣ್ಣಗಾಗೋಕ್ಕೆ ಬಿಡಬೇಕು. ಆ ನಂತರನೇ ರುಬ್ಕೋಬೇಕು. ಈಗ ಒಂದು ಮಿಕ್ಸರ್ ಜಾರ್ ತೊಗೊಂಡು ಈ ತಣ್ಣಗಾಗಿತ್ತಲ್ಲ ಟೊಮೊಟೊ ಬೇಯಿಸ್ಕೊಂಡಿರೋದು ಅದನ್ನು ಸೇರಿಸ್ಕೋತಾ ಇದ್ದೀನಿ. ನಾನು 1.5 kg ತೊಗೊಂಡಿರೋದ್ರಿಂದ 2 ಸರಿ ರುಬ್ಕೋಬೇಕಾಗುತ್ತೆ, ಒಂದೇ ಸರಿ ರುಬ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ 2 ಸರಿ ರುಬ್ತಿದ್ದೀನಿ. ನೋಡಿ, ಫಸ್ಟ್ ಒಂದು ಸರಿ ರುಬ್ಬಿದ್ದೆ. ಮತ್ತು ಈಗ ಒಂದು ಪ್ಯಾನ್ ತೊಗೊಂಡು ಅದರ ಒಳಗಡೆ ಜರಡಿ ಇಟ್ಬಿಟ್ಟು ಈ ಟೊಮೊಟೊ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ವ ಅದನ್ನು ಹಾಕೋತಾ ಇದ್ದೀನಿ. ಫಸ್ಟು ಫಿಲ್ಟರ್ ಮಾಡ್ಕೋಬೇಕು ಈ ಥರ. ಹಾಗಾಗಿ ಇದು ತಿಕ್ಕಾಗಿರೋದ್ರಿಂದ ಇಳಿಯಲ್ಲ, ಬೇಗ ಬೇಗ ಅದು ಕೆಳಗಡೆ ಇಳ್ಕೊಳ್ಳಲ್ಲ. ನೋಡಿ, 2 ಸರಿನೂ ರುಬ್ಕೊಂಡು ಹಾಕೋತಾ ಇದ್ದೀನಿ. ಈಗ ಒಂದು ಸ್ಪೂನ್ ತೊಗೊಂಡು ಈ ಥರ ಇದು ಮಾಡ್ಕೋತಾ ಇದ್ದರೆ ಇಳಿಯುತ್ತೆ, ಅದು ರಸ ಎಲ್ಲ ಕೆಳಗಡೆ ಬರುತ್ತೆ ಮತ್ತು ಬೀಜ ಮೇಲ್ಗಡೆ ಸಿಪ್ಪೆ ಮಾತ್ರ ಅದರಲ್ಲೇ ಉಳ್ಕೊಳ್ಳುತ್ತೆ. ನೋಡಿ, ಈಗ ಫಿಲ್ಟರ್ ಮಾಡ್ಕೊಂಡಿದ್ದೆಲ್ಲ ಆಗಿದೆ. ಈಗ ಇದನ್ನು ಸ್ಟವ್ ಮೇಲೆ ಮತ್ತೆ ಅದೆಲ್ಲ ಚೆನ್ನಾಗಿ ಬೇಯಿಸ್ಕೋಬೇಕಲ್ವ ಸಾಸ್ನ, ಅದಕ್ಕೆ ಸ್ಟವ್ ಮೇಲೆ ಇಟ್ಕೋತಾ ಇದ್ದೀನಿ. ನೋಡಿ, ಈಗ ಬೆಲ್ಲ ಹಾಕ್ಕೊಂಡೆ ಮತ್ತು ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಎರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ನಂತರ ಈ ಚಕ್ಕೆ ಮತ್ತು ಲವಂಗ ಹಾಕ್ಕೋಬೇಕು. ಈ ಚಕ್ಕೆ ಲವಂಗ ಫ್ಲೇವರ್ಗಷ್ಟೇ. ಇದೆಲ್ಲ ಬೆಂದಿದ್ದಾದಮೇಲೆ ಎತ್ಕೋತೀನಿ ರಿಟನ್ನು.
ನೋಡಿ, ಈಗ ಒಂದೆರಡು ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಮತ್ತು ಒಂದೆರಡು ಸ್ಪೂನ್ ಆಗೋಷ್ಟು ಖಾರದ ಪುಡಿ. ನೀವು ಖಾರ ಬೇಡ ಅಂದರೆ ಸ್ವಲ್ಪ ಕಮ್ಮಿನೂ ಹಾಕೋಬೋದು, 1 ಸ್ಪೂನ್ ಹಾಕೋಬೋದು. ನಾನು 1.5 kg ಆಗಿರೋದ್ರಿಂದ 2 ಸ್ಪೂನ್ ಹಾಕ್ತಾಯಿದ್ದೀನಿ ಇಲ್ಲಿ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಪಕ್ಕದಲ್ಲೇ ಇರೋ ಬೆಲ್ಲೈಕಾನ್ ಒತ್ತಿ. ಬೆಲ್ಲೈಕಾನ್ ಒತ್ತಿಬಿಟ್ರೆ ಆಲ್ ಅನ್ನೋ ಆಪ್ಷನ್ ಕೇಳುತ್ತೆ, ಅದನ್ನು ಒತ್ತಿ. ಆಗ ನನ್ನ ವಿಡಿಯೋನ ನೀವೇ ಫಸ್ಟು ನೋಡ್ಬೋದು ಅಂತ ಹೇಳ್ಬಿಟ್ಟು ಅಷ್ಟೇ. ನೋಡಿ, ಈಗ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ. ಇದು ಗಟ್ಟಿ ಆಗಬೇಕು ಸಾಸು. ಅಲ್ಲಿವರೆಗೂ ಚೆನ್ನಾಗೆ ಕುದಿಯೋಕ್ಕೆ ಬಿಡಿ, ಮಳ್ಳಕ್ಕೆ ಬಿಡಿ. ಅದರೊಳಗಡೆ ನೀರೆಲ್ಲ ಇರಬಾರ್ದು. ನೋಡಿ, ಈಗ ಸಾಸ್ ರೆಡಿಯಾಗಿದೆಯೋ ಇಲ್ಲೋ ಅಂತ ಹೇಗೆ ನೋಡೋದು ಅಂತ ತೋರಿಸ್ತೀನಿ. ಈಗ ಸ್ವಲ್ಪ ಇಲ್ಲಿ ಒಂದು ಪ್ಲೇಟ್ ಮೇಲೆ ಹಾಕೋಬಿಟ್ಟು ಅದು ಈಸಿಯಾಗಿ ಮೂವ್ ಆದರೆ ಇನ್ನೂ ಸ್ವಲ್ಪ ಒಂದು 2 ಮಿನಿಟ್ಸ್ ಬೇಯಿಸ್ಕೊಳ್ಳಿ. ಈಗ 2 ಮಿನಿಟ್ಸ್ ಆದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಈಗ ಸ್ಲೋ ಆಗಿ ಮೂವ್ ಆಗ್ತಿದೆ. ಇದು ಆರಿದ್ರೆ ನಮ್ಗೆ ಯಾವ ಅದಕ್ಕೆ ಬೇಕೋ ಆ ಅದಕ್ಕೆ ಸಾಸ್ ರೆಡಿಯಾಗಿರುತ್ತೆ. ನೋಡಿ, ಕಲರ್ ಎಷ್ಟು ಚೆನ್ನಾಗಿದೆ. ಏನು ಕಲರ್ಗೇನು ಯೂಸೇ ಮಾಡಿಲ್ಲ. ಕೆಲವರೆಲ್ಲ ಬೀಟ್ರೂಟು ಆ ಥರ ಎಲ್ಲ ಯೂಸ್ ಮಾಡ್ತಾರೆ. ಟೊಮೊಟೊ ಚೆನ್ನಾಗಿ ಹಣ್ಣಾಗಿರೋದ್ರಿಂದ ಏನು ಯೂಸೇ ಮಾಡಿಲ್ಲ ನಾನು. ತುಂಬ ಚೆನ್ನಾಗಿ ಬಂದಿದೆ. ವಿನಿಗರ್ ಯೂಸ್ ಮಾಡಿಲ್ಲ. ತುಂಬಾ ಹೆಲ್ದಿಯಾಗಿರುತ್ತೆ. ಹೊರಗಡೆ ತಂದರೆ ಕೆಮಿಕಲ್ ಎಲ್ಲ ಇರುತ್ತೆ. ಹೊರಗಡೆದೇನು ಯೂಸ್ ಮಾಡಬೇಡಿ, ಮನೆಯಲ್ಲೇ ಈ ಥರ ಮಾಡಿಕೊಂಡು ಯೂಸ್ ಮಾಡಿ. ನೋಡಿ, ಆರಿದ ಮೇಲೆ ಎಷ್ಟು ಗಟ್ಟಿಯಾಗಿ ನಮ್ಗೆ ಯಾವ ಅದಕ್ಕೆ ಬೇಕೋ ಆ ಅದಕ್ಕೆ ಸಾಸು ರೆಡಿಯಾಗಿದೆ. ಕಲರು, ಟೇಸ್ಟು ಎಲ್ಲ ತುಂಬಾ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.